ಇನ್ಸ್ಟಾಗ್ರಾಮ್ದಾಗ ರೀಲ್ ಬರ್ತದ ನೋಡಿ, ಹಿಂಗೆ ಚಾಕ್ರ ದೋಸ್ತಿ ಕರೆಕ್ಟ್ ಅದಲ್ಲ ಅಂತ. ಅದನ್ನು ಏನ್ಮೆ ಹಾಕಿದ.
ನೋಡ್ರಿ, ಕೈ ಸುಡಿಗೆ.
ಇಲ್ಲಿ ನೋಡ್ರಿ, ಇದು ಬೈದಾಗಿಂದ ಅದು ಸಂಕಳಿ ಕಡ್ದೇಕಾರ ಅಲ್ತದ ಕಟ್ಟಿಂದ. Hey guys, welcome and welcome back to my new vlog, guys, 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 guys. ಇವತ್ತ ಬೀದರ್ ಬಂದು ವ್ಲಾಗ್ ಸ್ಟಾರ್ಟ್ ಮಾಡ್ಲದ್ದೆ ರೀ. ಯಾಕಂದ್ರ ಊರಾಗ ಇವತ್ತು ಲೈಟ್ ಇದ್ದಿದ್ದಿಲ್ಲ. ಟೈಮ್ 1 ಆಗಿ 10 ಮಿನಿಟ್ ಆಗ್ಯದ ಭಾಳೆ ಭಾಳು. ಈಗ ನಮ್ಮ ವ್ಲಾಗ್ ಸ್ಟಾರ್ಟ್ ಆಗ್ಯದ. ಯಾನು ಎತ್ತ ಹೆಂಗ ಅಂತ ನೋಡಾರಿ. ಖಟ್ಕೆ ಹಿಂದೊಬ್ಬ ನಿಮಗೆ ನೋಡ್ಲತ್ತಾನ, ಇದು ಬಿ ನೆನಪಿರ್ಲಿ. ಇಲ್ಲ ನೋಡ್ರಿ ನಾ ಅವನ ಸ್ಮೈಲ್ ಭಾಳ ಮಸ್ತ್ ಅದ ರೀ. ಅವ್ನ ಸ್ಮೈಲಿಂಗ್ ಇಲ್ಲ ಇಲ್ಲ ಅಂದ್ರೆ ಬಿ ಮಿನಿಮಮ್ ಒಂದು 10 ಮಂದಿ ಹುಡುಗಿಯರಿಗೆ ಲವ್ ಮಾಡ್ತಾರವ ಅಲ್ಲ ಮತ್ತ ಹೇಳಗ ಇಲ್ಲ ರೀ ಗೈಸ್, ಅವ ಅಂತ ಮನುಷ್ಯ ಇಲ್ಲ, ಅವ ಭಾಳ ಒಳ್ಳೆವ ಅಂದ್ರೆ ಭಾಳ ಒಳ್ಳೆವನ. ನೋಡ್ಲಾಕ್ ಬಿ ಚಂದನ, ಮನ್ಸಿಲ್ ಬಿ ಭಾಳ ಚಂದನ. ಅಷ್ಟೇ ಗೈಸ್, ಲವ್ you guys. ಮತ್ ಮುಂದೆ ಏನೇನದ ಏನೇನಿಲ್ಲ, ಬರ್ರಿ ಹೋಗುವ. ಗೈಸ್, ನಾವು ರಾಂಗ್ ರೂಟ್ ಹೊಂಟಿವಿ ನೋಡ್ರಿ ಗೈಸ್. ಇಲ್ಲ <laughs> ಗೈಸ್, ಇಲ್ಲ ಹಳೆಂಬೂರ್ದಾಗ ಬಾದಾಮ್ ಜ್ಯೂಸ್ ಕುಡ್ಲತ್ತೇವ್ರಿ. ಗೈಸ್, ಇಲ್ಲಿ ಫಂಕ್ಷನ್ ಅದ ರೀ, ಅದಕ್ಕೆ ಬಂದಿದ್ದೆವು. ಈಗ ಊಟ ಮಾಡ್ಲಕ್ ನಡ್ದೇವ್ರಿ, ಬರ್ರಿ ಹೋಗುವ. ಗೈಸ್, ಶರ್ಟ್ ಚೇಂಜ್ ಮಾಡಕ್ದಲ್ಲ ನೋಡ್ರಿ ಹಂಗೆ ಕಾಣೋದು. ಗೈಸ್, ಇಲ್ಲಿ ಎಲ್ಲ ಆಗ್ಯದ್ರಿ, ಮದಕಟ್ಟೆ ಒಂಬ ಕಳ್ದಾಗನ.
ಇವನ್ನೇನ್ ನೋಡ್ತೀರಾ? ಕಂಜೂಸ್ ನನ್ ಮಗ.
ಇಲ್ಲೇ ಅದ ರೀ. ಇಲ್ಲಿ ಉಳಕ್ ಬಂದೆವು ನಾವು, ಇವನ್ ಕಡೆಯಿಂದ ಹುಡುಕ್ಲದ್ದೇವು. ಇವ ನಾನು ಹಿಂದೆ ನಿಂತ.
ಅದು ಬೇಕಾದ್ ಮಾಡ್ಬೇಕು, ಹಂಗ ಮುಚ್ಕೊಂತಿ.
ಗೈಸ್, ಊಟ ಮಾಡಕ್ ನಡ್ದೇವ್ರಿ, ಬರ್ರಿ ಹೋಗ ಬರ್ತೀವಿ. ಬಾಯ್ ಮಾಡು.
ಇಲ್ಲ, ಇಲ್ಲ.
ಗೈಸ್, ಊಟ ಮಾಡ್ಲಕ್ ಹೊಂಟೇವ್ರಿ, ಬರ್ರಿ ಊಟ ಮಾಡುವ. Guys, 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 ಈ ಚೀಟಿ ಹೊಡಿ, ಒಂದು ಚೀಟಿ ಹೊಡಿ. ಗಚ್ಚಿ ಗಚ್ಚಿ ಹೊಡಿ. ನನ್ನ ಹೆಸರೇಂದ?
What? What?
Guys, ಇಲ್ಲಿ ನೋಡ್ರಿ, ಕುಡಿಲಕ್ಕ ಸಣ್ಣದ ಬಾಟಲ್ ತಗೊಂಡಿದ್ದ. ಯಾಕಂದ್ರ ಬಜೆಟ್ ಪ್ರಾಬ್ಲಮ್ ಗೈಸ್, ಏನ್ ಬಿ ಮಾಡ್ಲಕ್ ಬರಲ್ದು, ಬಜೆಟ್ ಪ್ರಾಬ್ಲಮ್ ಗೈಸ್.
ನಾನು ಬಡವ, ನೊಂದಿದ್ದೇನೆ, ದುಡ್ಡಿಲ್ಲ ನನ್ನ ಹತ್ರ.
Guys, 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 ಅವ್ರು ಎಲ್ಲರೂ ಇಲ್ಲಿ ಜನೋಡಕ ನಿಂತಿದೇವ್ರಿ. ಯಾರ್ಯಾರು ಅಂದ್ರೆ ಒಂದು, ಎರಡು, ನಾವು ಮೂವರು ಜನೋಡಕ್ ನಿಂತಿದೇವ್ರಿ. ಇವ್ರು ಇಬ್ರು, ಒಂದು ಗಾಡಿ ಬಂತು, ಅವ್ರಿಬ್ಬರಿಗೆ ಕಳ್ಸ್ಕೊಟ್ಟ. ಬರ್ರಿ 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 ಕೇಳ್ತಾನ ಒಂದ್ ನಿಮಿಷ. ಅವ್ರಿಬ್ಬರಿಗೆ ಕಳ್ಸ್ಕೊಟ್ಟ. ಆಮೇಲೆ ಅವ್ರ ಫೋನ್ ಹಚ್ದರು. ಆಮೇಲೆ ಬಸ್ ಬಂದು ರೀ, ಖಡ್ಗೆನ ಹೋಗಿಲ್ಲ, ನಾ ಇಲ್ಲೇ ನಿಂತಿದ. ಕತ್ತಲೆ ಆಯ್ತು. ಆಮೇಲೆ ನಾ ಫೋನ್ ಹಚ್ಚದು, ನಾ ನಿಂತ, ನಾ ಎಲ್ಲಿದ್ದೆ ಅಂದ್ರೆ ನಾ ಇನ್ನ ಇಲ್ಲ ಅನ್ಕೋ, ನಾ ಇನ್ನ ಇಲ್ಲೇ ಟೈಮ್ ಪಾಸ್ ಮಾಡ್ಲತ್ತಿದ್ದೆ ರೀ. ಆಮೇಲೆ ಅವ್ರು ಗಾಡಿ ತಗೊಂಡು ಅವರೇ ಬಂದು, ಈಗ ಗಾಡಿ ತಗೊಂಡು ಅವ್ರಿಬ್ಬರೇ ಬಂದು ಮತ್ತೆ ನನಗೆ ಕಾಯ್ಲ್ಯಾಕ.
ಮತ್ತ ಚಾದು ಕೊಂಡಿ ನಡ್ದೇವ್ರಿ. ಮತ್ ಹಂಗೆ ನಮ್ ಕಡೆ ಮಂದಿ ಏಟ್ ಚಂದ ಇರ್ತಾವಪ್ಪ ಅಂದ್ರ, ಅಲ್ಲ ಅಣ್ಣವ್ರಿಗೆ ಚಾರ್ಜಿಂಗ್ ಹಚ್ಕೊಲೇರಿ ಅಣ್ಣ ಅಂತ ಕೇಳ್ದರಿ. ನಮ್ಮಲ್ಲಿ 7 7% ಇತ್ತು. ಚಾರ್ಜಿಂಗ್ ಹಚ್ಕೊಲೇರಿ ಅಣ್ಣ ಅಂದ್ರ, ಹ್ಞೂ ಹಚ್ಕೋತಮ್ಮ ಅಂದ್ರು. ಹಚ್ಕೊಂಡರಿ, ನಡ್ದರಿ ಗೈಸ್. ಬಾಯ್ ಹೋಗಾರ, ನಾವು ನಡ್ದೇವ್, ಬಾಯ್. ಗೈಸ್, ಇವ ಇಲ್ಲಿ ತನ ಗಾಡಿ ನಡ್ಸೇನ್ರಿ. ಇಲ್ಲಿಂದ ಬಾದ್ ಇಲ್ಲಿ ಪೊಲೀಸರು ಇರ್ತಾವು, ಗಾಡಿ ನೀನೇ ನಡ್ಸೋ ನನ್ನ ಕೈದಾಗ ಕೊಟ್ಟಕೇನ್ರಿ.
बड़ा हरामी हो बेटा।
ಗೈಸ್, ಅವ್ರಿಬ್ಬರು ಇಲ್ಲಿ ಬಸ್ ಸ್ಟ್ಯಾಂಡ್ದಾಗ ಬಿಟ್ಟು ಹೋಗ್ಯಾರಿ. ಈಗ ಮತ್ ನಮ್ ಸರಿ ಸಿಂಹ ಸಿಕ್ಕದ. ಇಲ್ಲಿ ನೋಡ್ರಿ, ಬಸ್ ಸ್ಟ್ಯಾಂಡ್ದಾಗ ಬಿಟ್ಟು ಹೋಗ್ಯಾರ. ಯಾಕಂದ್ರ ಅವ್ರದ್ದು ಕೆಲ್ಸ ಐತ್ರಿ, ಅದಕ್ಕೆ ಬಂದಾರ ಹೋದ್ರು. ಬರೀ ಗೈಸ್, ಹೋಗುವ. ಇಲ್ಲಿ ಫೈಟಿಂಗ್ ಅಲ್ಲ ಅದ. ಈ ಫೈಟಿಂಗ್ ಎಲ್ಲ ಹಿಂಗೆ ಐತೆ ರೀ. ಇದು ಬಸ್ ಸ್ಟ್ಯಾಂಡ್ ಅದ, ಈ ಫೈಟಿಂಗ್ ಹಿಂಗೆ ಐತ. ಸಿಂಹ. ಗೈಸ್, ಇಲ್ಲಿ ಚಾ ಕುಡಿಯಾಕ ಬಂದೀವ್ರಿ. ಇಲ್ಲಿ ನೋಡ್ರಿ, ಕೈ ಖಾಲಿ ಇಲ್ಲಿಂದ ತಗೋಬೇಕ್ರಿ.
ಇವ್ರದೊಂದು ಸಿಗರೇಟ್ ಕೊಡ್ತದ ಯಾವ್ದು?
ಆ? ಇದು ಪೆಲೆ ಚಾಲೂನೇ ಐತ್ರಿ, ಈಗ ಬಂದ್ ಮಾಡ್ಯಾರ. ಯಾಕಂತ ಗೊತ್ತಿಲ್ಲ, ಗೊತ್ತಿದ್ರು ಹೇಳ್ತಿದ್ದ. ಗೈಸ್, ಬಸ್ ಬಂದದ, ಹೋಗಾರ ಬಸ್. ಗೈಸ್, ಈಗ ನಾವು ಚಾ ಕುಡಿಯೋ ಪರಿ ಏನಾಗ್ಯದ ಅಂದ್ರೆ, ಅದು ಇನ್ಸ್ಟಾಗ್ರಾಮ್ದಾಗ ರೀಲ್ ಬರ್ತದ ನೋಡ್ರಿ, ಹಿಂಗ್ ಚಾ ಹಾಕ್ರ ದೋಸ್ತಿ ಕರೆಕ್ಟ್ ಅದಲ್ಲ ಅಂತ. ಅದನ್ನ ಇನ್ಮೆ ಹಾಕಿದ.
ನೋಡ್ರಿ, ಕೈ ಸುಡಿಗೆ.
ನಾ ಇವನ್ ಮೇಲೆ ಟ್ರೈ ಮಾಡಿದ ರೀ. ಇವ ಹತ್ತಾನಂದ್ರ ನಮ್ಮ ಇಬ್ಬರ ದೋಸ್ತಿ ಇಲ್ಲ, ಸುಮ್ಮನೆ ಮ್ಯಾಗಿನ ಮಾತಿಗೆ ಇರ್ತೇವೆ ಅಷ್ಟೇ.
ಕೈ ಸಣ್ಣ ಕಾಲ್ ಸುಟ್ಟಿಗೆ ಮತ್ತೆ.
ನಮ್ಮಿಬ್ಬರ ದೋಸ್ತಿ ಇಲ್ಲ ರೀ, ನಾವು ಸುಮ್ಮ ಮಜಾಕ್ದಾಗ ಇರ್ತೇವೆ ಅಷ್ಟೇ. ಬಸ್ಸಿನಾಗ ಇದ್ದೇವ್ರಿ ಗೈಸ್, ಬರ್ರಿ ಹೋಗುವ. ಗೈಸ್, ನಮ್ಮೂರು ಬಂತ್ರಿ, ಬರ್ರಿ ಹೋಗುವ. ಹಿಂಗ್ ನಿಂತ್ ಮಾತಾಡ್ಬೇಕಿಲ್ಲ. ಇಲ್ಲ ನೋಡ್ರಿ, ನಮ್ಮ ಊರ್ದವ್ರು ಎಷ್ಟ್ ಮಂದಿ ಹೋಯ್ತಾವ ದಿನ ಬಸ್ಸಿಗೆ. ಸಾರಿ, ದಿನ ಎಷ್ಟ್ ಮಂದಿ ಬರ್ತಾವ ನೋಡ್ರಿ ಬಸ್ಸಿಗೆ. ಅಣ್ಣ ತಂದೆಲ್ಲ ಇಲ್ಲ ನೋಡ್ರಿ. ನಮ್ಮ ಅಣ್ಣ ನಮಗ, ನನ್ನ ಫೋನಿಂದು ಗ್ಲಾಸ್ ಹೋಗಿತ್ರಿ, ನನ್ನ ಫೋನಿಂದು ಗ್ಲಾಸ್ ಹೋಗಿತ್ತು, ಖರೆ ತಂದಿಲ್ಲ ರೀ.
ತಂದೆ ತಂದೆ.
ಇಲ್ಲಿ ಗ್ಲಾಸ್ ತಂದ್ರೆ ಮ್ಯಾಲ ಇರ್ತರಿ, ಮ್ಯಾಲ ಇಲ್ಲ ಅಂದ್ರೆ ನಾವು ತಿಳ್ಕೊಬೇಕು ನಮ್ ಗ್ಲಾಸ್ ತಂದಿಲ್ಲ ಅಂತ. ಮತ್ತ್ ನಾಳೆಗೆ ತರ್ತಾನ ನಾನು. ಅಣ್ಣ, ಆಯ್ತು.
ಇಲ್ಲ, ಇವತ್ತೇ ತಂದೆ.
ನೋಡು, ತೋರ್ಸ್ ಮತ್ತೆ.
ತೋರ್ಸ್ಲಾ ಬರಲ್ಲ.
ಇಲ್ಲ, ಇವತ್ತು ತಂದಿಲ್ರಿ, ನಾಳೆಗೆ ತರ್ತಾನ. ಬರ್ರಿ ಗೈಸ್, ಹೋಗುವ.
ಮಹಾದೇವ್ ತೋರ್ಸಿ.
ಈಗ ನಮ್ಮ ಅಣ್ಣ ನೋಡ್ರಿ ಇವ.
ಮಹಾದೇವ್.
ಇವ ನಮ್ ಖಾಸ ಅಣ್ಣ ಇದ್ದಂಗೆ ರೀ, ಬಟ್ ಇಲ್ಲ ಅಂತ ತಿಳ್ಕೊರಿ.
Sorry, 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 sorry.
ಅಂದ್ರ ಇದ್ದಂಗೆ ನೋಡ್ರಿ. ಕಡಿ ಕಡಿ, ಇದು ಬಿಡು, ಇದು ಜರ ಬಿಡು, ಕಡಿ. ಇಲ್ಲ ನೋಡ್ರಿ, ಇದು ಬೈದಾಗಿಂದ ಅದು ಸಂಕಳಿ ಕಡ್ದಕಾರ ಅಲ್ತದ ಕಟ್ಟಿಂದ. ಕಡಿ ಕಡಿ, ಏಟ್ ಕಡಿತೀವೋ ಕಡಿ. ಬಾಡ್ಕವ್.
ಇದು ಕಡಿ ಕಡೆಯಿಂದ ಏಟು ಮೆಹನತ್ ಮಾಡ್ಲತ್ತ ನೋಡ್ರಿ ಈಗ. ಈಗ ಇಲ್ಲಿ ಬಿಡು ಅಂದ್ರೆ ನಾನೇ ಬಿಡ್ತ ಕರಡಿಗೆ ಕಡೆ ಕಡೆಯಿಂದ ಮೆಹನತ್ ಬಾಡೆ ಮಗನ. ಬಾ ಬಾ, ತೆಗಿಲಿ ಅದು. ಗೈಸ್, ಈ ನಮ್ಮ ನಾಯಿಗೆ ಒಂದು ರೌಂಡ್ ಹೊರಗೆ ತೊಗೊಂಬಂದ್ರ ಇಲ್ಲೆಲ್ಲೋ ಸಂಧೆ ಓಡಿ ಹೋಗಿದ್ ನೋಡ್ರಿ ಅದು. ಚೂ, ಯಾಕಡೆ ಹೋಯ್ತು? ಎಲ್ಲದಾಗ ಎಲ್ಲಿ ಹೋಯ್ತು? ಎಲ್ಲದ ಬಂದ ಹೊರಗ? ಇಲ್ಲಿಲ್ಲ. ಅಲ್ಲದ ನಾಯಿ ಅದ, ನಾಯಿ ಪಿಲ್ಲಿನು. ಇದು ಕೆಳಗೆ ಹೋಯ್ತದ, ಕಾರಿನ ಕೆಳಗೆ. ಇಲ್ಲಿ ಬಿ ಇಲ್ಲ. ಉಡಿ ಹೋಗ್ಯದ ಅದು ಹತ್ತು. ಆ ಕಡೆ ಹೋಗ್ಯದೇನದು, ಆ ಕಡೆ ಹೋಗ್ತಾರ. ಗೈಸ್, ಇಲ್ಲಿ ನೋಡ್ರಿ, ಈ ಕಡೆ ಹೊಡಿ ಒಂದು ಹಾಂಗಾಗಿ ಸುತ್ತ ಹಾಕಿ ಈ ಕೈಲಿ ಬಂದ ನೋಡ್ರಿ. ಬಾ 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 ಬಾ. ಇದಕ್ಕ ಒಂದ್ ರೌಂಡ್ ಹೊರಗೆ ತಂದ್ರ ಇದು ಕಚ್ಚಲತ್ತಂತ ಇದು ಒಳಗಿಂದ ಬಿಟ್ರು ನಾಟಕ ಮಾಡ್ಲದರಿ ಇದು. ಇಲ್ಲಿ ನೋಡ್ರಿ, ಒಂದ್ ರೌಂಡ್ ಸುಮ್ಮನೆ ಹೊರಗೆ ತಂದೇರಿ ಇದಕ್ಕೆ. ಹೊರಗೆ ತಂದ್ರೆ ಓಡಿ ನಡ್ದದ. ನೋಡಿ ನೀ ಕಟಕ್. ಬರ್ರಿ ಗೈಸ್, ಹೋಗು.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಕಸ್ತೆ ಕಾಕಿ ಕಸ್ತೇನಕ್ಕೆ ಇದಕ್ಕ ಜರ ಆರಾಮಿಲ್ರಿ, ಇದಕ್ಕೆ ಜರ ಉರಿ ಹೊಂಟು.